Hi hello friends, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಲ್ವ, ಸಂಕ್ರಾಂತಿ ಹಬ್ಬಕ್ಕೆ ಅಂತೇಳಿ ಹೆಣ್ಮಕ್ಳಿಗೆಲ್ಲ ಎಳ್ಳು ಬೀರ್ತಿರಲ್ವ, ಅದಕ್ಕೋಸ್ಕರ ಎಳ್ಳು ಬೆಲ್ಲನ ಮನೇಲೇ ಸಿಂಪಲ್ಲಾಗಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲಿಗೆ ಚೆನ್ನಾಗಿರೋದೊಂದು ಕೊಬ್ಬರಿನ ತಗೊಂಡು ಅದಕ್ಕೆ ಮಾಮೂಲಿ ಕೊಬ್ಬರಿ ತುರಿಯೋದೊಂದು ಮಣೆ ಬರುತ್ತಲ್ಲ, ಅದರಲ್ಲಿ ಸಣ್ಣ ಕಣ್ಣಲ್ಲಿ ನಿಧಾನಕ್ಕೆ ತುರ್ಕೋಬೇಕು. ಈ ಥರ ತುರ್ಕೊಳ್ಳೋದ್ರಿಂದ ಕೊಬ್ಬರಿನೂ ಕೂಡ ವೇಸ್ಟ್ ಆಗಲ್ಲ. ಹಾಗೆಯೇ ಮೇಲ್ಗಡೆ ಸಿಪ್ಪೆ ಏನಿರುತ್ತಲ್ಲ ಅದೆಲ್ಲ ನೀಟಾಗಿ ಬಂದು ವೈಟ್ ಕಲರಾಗಿ ಬರುತ್ತೆ. ಈ ರೀತಿಯಾಗಿ ಬರುತ್ತೆ. ಇದು ಸ್ವಲ್ಪ ಇನ್ನೂ ಬ್ಲಾಕ್ ಬ್ಲಾಕ್ ಇದೆ ಅಲ್ವಾ, ಇದು ನಾವೊಂದು ತರಕಾರಿ ಎರಿತೀವಲ್ಲ ಅದನ್ನು ಚಾಕ್ ತೊಗೊಂಡು ಅದ್ರ ಮೇಲೆ ಲೈಟಾಗಿ ಜಸ್ಟ್ ಮೇಲ್ಮೇಲೆ ಏರ್ಕೊಂಡ್ರೆ ನೀಟಾಗಿ ವೈಟಾಗಿ ಅಂಗಡೀಲಿ ಯಾವ ರೀತಿ ಕೊಬ್ಬರಿ ಸಿಗುತ್ತಲ್ಲ ಅದೇ ರೀತಿಯಾಗಿ ಬರುತ್ತೆ. ನಂತರ ಇದನ್ನು ಸಣ್ಣ ಸಣ್ಣಕ್ಕೆ ನೀಟಾಗಿ ಕಟ್ ಮಾಡಿಕೊಂಡು, ತೀರ ಸಣ್ಣಕ್ಕೂ ಬೇಡ ತೀರ ದಪ್ಪಕ್ಕೂ ಬೇಡ, ನಾರ್ಮಲಾಗಿ ಅಂಗಡಿಲೆಲ್ಲ ಯಾವ ರೀತಿ ಕೊಬ್ಬರಿ ಬೆಲ್ಲ ಸಿಗುತ್ತಲ್ವ ಆ ರೀತಿ ಸಣ್ಣಕ್ಕೆ ಪೀಸ್ ಪೀಸ್ ಮಾಡಿ ಎತ್ತಿಟ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಪೀಸ್ ಮಾಡಿದ್ದನ್ನು ಇಲ್ಲಾಂದರೂ ಬಿಸಿಲಲ್ಲಿ ಒಂದು ದಿನ ಎಲ್ಲ ನೆನೆಸ್ ಒಣಗಿಸ್ಬೇಕು. ನಿಮಗೆ ಟೈಮ್ ಇದ್ದರೆ ಒಣಗಿಸ್ಬೋದು, ಇಲ್ಲ ಅಂತಂದರೆ ಹಾಗೆಯೇ ಹೆಚ್ಚಿ ಹಾಕ್ಕೋಬೋದು. ನಂತರ ಎರಡು ಎರಡು ಬೆಲ್ಲನ ತೊಗೊಂಡಿದ್ದೀನಿ. ಇದು ಉಂಡೆ ಬೆಲ್ಲ ಬೇಡ, ಅಚ್ಚು ಬೆಲ್ಲ ಬರುತ್ತಲ್ಲ, ಅಚ್ಚು ಬೆಲ್ಲನ ನೀಟಾಗಿ ಒಂದು ಚಾಕು ಸಹಾಯದಿಂದ ಕಟ್ ಮಾಡ್ಕೋಬೇಕು. ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಬೆಲ್ಲನ ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸೋದ್ರಿಂದ ನೀಟಾಗಿ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಅದು ನೀಟಾಗಿ ಸಣ್ಣ ಸಣ್ಣಗೆ ಕಟ್ ಮಾಡಿ ಎತ್ತಿಟ್ಕೊಂಡ ನಂತರ ಒಂದು ಕಪ್ಪಲ್ಲಿ ಕಡಲೆ ಬೀಜನ ತೊಗೊಂಡು ಕಡಲೆ ಬೀಜನ ಚೆನ್ನಾಗಿ ಬಾಣಲಿ ಬಿಸಿ ಆದಮೇಲೆ ಹುರ್ಕೊಂಡು ಎತ್ತಿ ಸಿಪ್ಪೆ ತೆಗೆದು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ನಂತರ ಅದೇ ಬಾಣಲಿನಲ್ಲಿ ಒಂದು ಕಪ್ ಆಗೋಷ್ಟು, ಅಂದರೆ ನಾವು ಯಾವ ಕಪ್ಪಲ್ಲಿ ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಬಿಳಿ ಎಳ್ಳನ್ನು ತೊಗೊಂಡು ಅದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿದು ಎತ್ತಿಟ್ಕೋಬೇಕು. ನಂತರ ಈಗ ಒಂದು ಕಪ್ಪು ಬೆಲ್ಲ, ಒಂದು ಕಪ್ಪು ಕಡಲೆ ಬೀಜ, ಹಾಗೆ ಒಂದು ಕಪ್ಪಷ್ಟು ಹುರಿದು ಎತ್ತಿಟ್ಕೊಂಡ ಬಿಳಿ ಎಳ್ಳು, ಹಾಗೆ ಒಂದು ಕಪ್ಪಷ್ಟು ಕೊಬ್ಬರಿ. ಕೊಬ್ಬರಿ ನೋಡಿ ನೀಟಾಗಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಹೊರ್ಗಡೆನೂ ಇದೇ ರೀತಿಯಾಗಿ ಸಿಗುತ್ತೆ. ನಾವು ಇದೇ ರೀತಿಯಾಗಿ ಮನೆಯಲ್ಲೂ ಕೂಡ ಮಾಡ್ಕೋಬೋದು. ನಂತರ ಒಂದು ಕಪ್ಪಷ್ಟು ಹುರ್ಗಡ್ಲೆ ಇದಿಷ್ಟನ್ನು ತೆಗೆದು ಒಂದು ಬೌಲ್ಗೆ ಎಲ್ಲನೂ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಇಷ್ಟೇ ಸಾಕು ಅಂತಂದರೆ ಇದನ್ನು ಕೂಡ ಮಾಡ್ಕೋಬೋದು. ಇಲ್ಲ ಹೊರ್ಗಡೆ ಸಿಗೋ ರೀತಿಯಲ್ಲಿ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂತಂದರೆ ನಾನಿಲ್ಲಿ ಎರಡು ಬ ಇದು ಪ್ಯಾಕೆಟ್ನಲ್ಲಿ ಒಂದು ಪ್ಯಾಕೆಟ್ನಲ್ಲಿ ಜೀರಾ ಜೀರಿಗೆ ಬರುತ್ತಲ್ಲ ಕಲ್ ಕಲರು, ಅದನ್ನು ತೊಗೊಂಡಿದ್ದೀನಿ. ಅದೇ ಪ್ಯಾಕೆಟ್ನಲ್ಲಿ ಇನ್ನೊಂದು ವೈಟ್ ಕಲರ್ ಬರುತ್ತಲ್ಲ ಅದೇ ರೀತಿಯಾಗಿ ಅದನ್ನು ಕೂಡ ತಗೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಇದನ್ನು ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ನಾರ್ಮಲಾಗಿ ಮನೆಯಲ್ಲೇ ಕೂಡ ಪ್ರಿಪೇರ್ ಮಾಡ್ಕೊಡ್ತೀವಲ್ಲ ಅಷ್ಟನ್ನೇ ಕೂಡ ಯೂಸ್ ಮಾಡ್ಕೋಬೋದು. ಇವೆರಡೂ ಹಾಕೊಳ್ಳೋದ್ರಿಂದ ಮನೇಲಿ ಹೊರ್ಗಡೆಯಲ್ಲಿ ಯಾವ ರೀತಿ ಎಳ್ಳು ಬೆಲ್ಲ ಸಿಗುತ್ತಲ್ಲ ಅದೇ ರೀತಿ ಟೇಸ್ಟಿಯಾಗಿರುತ್ತೆ ಮತ್ತು ಅದೇ ರೀತಿಯಾಗಿ ಕಲರ್ಫುಲ್ ಆಗಿರುತ್ತೆ ಅಂತ ಇದೆರಡನ್ನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹೊರಗಡೆ ಸಿಗೋ ರೀತಿಯಲ್ಲಿ ಮನೆಯಲ್ಲೇ ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡ್ಕೋಬೋದು. ಹೊರಗಡೆ ಇದಕ್ಕೆಲ್ಲ ಕೊಡಬೇಕು ಅಂದರೆ ಒಂದು ಐನೂರು ಸಾವಿರಕ್ಕೇ ಕೊಡಬೇಕಾಗುತ್ತೆ. ಮನೆಯಲ್ಲೇ ಸಿಂಪಲ್ಲಾಗಿ ಪ್ರಿಪೇರ್ ಮಾಡ್ಕೋತೀನಿ ಅಂತಂದರೆ ನೂರಿಂದ ನೂರೈವತ್ತು ರೂಪಾಯಿ ಒಳಗಡೆನೇ ಆಗುತ್ತೆ. ನಮಗೆ ಅಮೌಂಟು ಕೂಡ ಸೇವ್ ಆಗುತ್ತೆ. ಹಾಗೆಯೇ ನಾವೇನೇ ಮಾಡಿದ್ವಿ ಅನ್ನೋ ಖುಷಿನೂ ಕೂಡ ಇರುತ್ತೆ. ಹಾಗೆಯೇ ನಮಗೆ ಯಾವ ರೀತಿ ಯಾವ ಪ್ಯಾಕೆಟ್ಗೆ ಎಷ್ಟು ಬೇಕೋ ಆ ರೀತಿ ನೀಟಾಗಿ ತುಂಬಿಕೊಂಡ್ರೆ ಆಯಿತು, ಎಳ್ಳು ಬೆಲ್ಲ ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.